Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 26/12/2023. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಮನುಷ್ಯರಿಂದ ದೇವತೆ ಆಗುವಂತಹ ಶಿಕ್ಷಣ ಈ ಶಿಕ್ಷಣ ಆಗಿದೆ. ಈ ಶಿಕ್ಷಣದಲ್ಲಿ ಸ್ವಲ್ಪ ಕೂಡ ತಪ್ಪನ್ನು ಮಾಡಬಾರದು. ಕೇವಲ ಸದಾ ಮಲಗಿದ್ದರೆ, ಕೇವಲ ಸದಾ ಊಟವನ್ನು ಮಾಡುತ್ತಿದ್ದರೆ, ಶಿಕ್ಷಣವನ್ನು ಕಲಿಯದೇ ಇದ್ದರೆ ಬಹಳಷ್ಟು ಪಶ್ಚಾತ್ತಾಪವನ್ನು ಪಡಬೇಕಾಗುತ್ತದೆ. ಇಂದಿನ ಪ್ರಶ್ನೆಯಾಗಿದೆ, ಯಾವ ಮಾತಿನಲ್ಲಿ ಬ್ರಹ್ಮ ತಂದೆಯನ್ನು ಅನುಕರಣೆ ಮಾಡಿದರೆ ನಿಮ್ಮ ಉನ್ನತಿ ಆಗುತ್ತಿರುತ್ತದೆ? ಉತ್ತರ, ಹೇಗೆ ಬ್ರಹ್ಮ ತಂದೆ ತಮ್ಮ ಸರ್ವಸ್ವವನ್ನು ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಆಹುತಿಯಾಗಿ ನೀಡಿದರು, ಅಂದರೆ ಬ್ರಹ್ಮ ತಂದೆ ತಮ್ಮ ಸರ್ವಸ್ವವನ್ನು ಸಮರ್ಪಣೆ ಮಾಡಿದರು. ಅದೇ ರೀತಿ ಬ್ರಹ್ಮ ತಂದೆಯನ್ನು ಅನುಕರಣೆ ಮಾಡಿ ಉನ್ನತಿಗೆ ಸಾಧನ ಅಂದರೆ ಪರಮಾತ್ಮ ತಂದೆ ರಚನೆ ಮಾಡಿರುವ ಈ ರುದ್ರಜ್ಞಾನ ಯಜ್ಞದಲ್ಲಿ ನಮ್ಮನ್ನು ನಾವು ಆಹುತಿ ಮಾಡಿಕೊಳ್ಳಬೇಕು. ಅಂದರೆ ಪರಮಾತ್ಮ ತಂದೆಗೆ ಸಹಯೋಗಿಗಳಾಗಬೇಕು. ನಾನು ಪರಮಾತ್ಮ ತಂದೆಗೆ ಇಷ್ಟು ಸಹಯೋಗವನ್ನು ನೀಡಿದೆ, ನಾನು ಪರಮಾತ್ಮ ತಂದೆಗೆ ಇಷ್ಟೊಂದು ಹಣವನ್ನು ದಾನವಾಗಿ ನೀಡಿದೆ ಅನ್ನುವ ವಿಚಾರ ಎಂದೂ ನಿಮ್ಮ ಮನಸ್ಸಿನಲ್ಲಿ ಬರಬಾರದು. ಏಕೆಂದರೆ ಪರಮಾತ್ಮ ತಂದೆ ಸ್ವಯಂ ದಾತ ಆಗಿದ್ದಾರೆ. ಪರಮಾತ್ಮ ತಂದೆ ನಿಮ್ಮಿಂದ ಏನನ್ನೂ ತೆಗೆದುಕೊಳ್ಳುವುದಿಲ್ಲ. ಪರಮಾತ್ಮ ತಂದೆ ಸ್ವಯಂ ನಿಮಗೆ ನೀಡುತ್ತಾರೆ. ನೀವು ಪರಮಾತ್ಮ ತಂದೆಯಿಂದ ಪ್ರಾಪ್ತಿಯನ್ನು ಪಡೆದುಕೊಳ್ಳುತ್ತೀರಾ. ನೀವು ಪರಮಾತ್ಮ ತಂದೆಗೆ ಇಲ್ಲಿ ಏನನ್ನೂ ನೀಡುತ್ತಿಲ್ಲ. ಇಂದಿನ ಗೀತೆಯಾಗಿದೆ, ನೀನು ರಾತ್ರಿಯೆಲ್ಲ ಮಲಗಿ ಕಳೆದಿದ್ದೀಯ, ಹಗಲೆಲ್ಲ ಊಟ ಮಾಡಿ ಕಳೆದಿದ್ದೀಯ, ವಜ್ರ ಸಮಾನ ಜೀವನವನ್ನು ಕವಡೆಯ ಸಮಾನ ವ್ಯರ್ಥವಾಗಿ ಕಳೆದಿದ್ದೀಯ. Omshanti. ಮಕ್ಕಳು ಗೀತೆಯನ್ನು ಕೇಳಿದಿರಿ. ಈ ಗೀತೆಯ ಬಗ್ಗೆ ಮಕ್ಕಳಿಗೆ ಪರಮಾತ್ಮ ತಂದೆ ತಿಳಿಸುತ್ತಾರೆ. ಪರಮಾತ್ಮ ತಂದೆ ಹೇಳುತ್ತಾರೆ, ನಾನು ಮಕ್ಕಳ ಜೊತೆಗೆ ಮಾತನಾಡುತ್ತೇನೆ, ಬೇರೆ ಯಾರೂ ಕೂಡ ಈ ರೀತಿ ಹೇಳಲು ಸಾಧ್ಯ ಇಲ್ಲ. ಜಗತ್ತಿನಲ್ಲಿ ಅನೇಕ ಜನ ಸಾಧು ಸಂತರು ಮಹಾತ್ಮರು ಇದ್ದಾರೆ. ಕೆಲವರು ಹೇಳುತ್ತಾರೆ ಇಲ್ಲಿ ಯಾವುದೋ ಒಂದು ಶಕ್ತಿ ಇದೆ ಎಂದು. ಆದರೆ ಇಲ್ಲಿ ಸರ್ವರ ತಂದೆಯಾದ ಪರಮಾತ್ಮ ತಂದೆ ಕುಳಿತಿದ್ದಾರೆ. ಆ ಪರಮಾತ್ಮ ತಂದೆ ಕುಳಿತು ನಮ್ಮೆಲ್ಲರಿಗೂ ಜ್ಞಾನವನ್ನು ತಿಳಿಸುತ್ತಿದ್ದಾರೆ ಅನ್ನುವುದು ಜಗತ್ತಿನ ಜನರಿಗೆ ಗೊತ್ತಿಲ್ಲ. ಬಹಳಷ್ಟು ಮಕ್ಕಳು ಇಂಥವರಿದ್ದಾರೆ. ಅವರು ಇಡೀ ದಿನ ಕೇವಲ ಊಟವನ್ನು ಮಾಡುತ್ತಿರುತ್ತಾರೆ ಮತ್ತು ಪಾನೀಯವನ್ನು ಕುಡಿಯುತ್ತಿರುತ್ತಾರೆ ಮತ್ತು ಇಡೀ ದಿನ ಮಲಗಿರುತ್ತಾರೆ. ಮಕ್ಕಳು ಬಹಳಷ್ಟು ನಿದ್ದೆಯನ್ನು ಮಾಡುತ್ತಾರೆ. ನಿದ್ದೆಯನ್ನು ಮಾಡುವುದರಿಂದ ಯಾವ ಪ್ರಾಪ್ತಿ ಸಿಗುತ್ತದೆ? ನಿದ್ದೆಯನ್ನು ಮಾಡುವುದರಿಂದ ಏನೂ ಪ್ರಾಪ್ತಿ ಸಿಗುವುದಿಲ್ಲ. ವಜ್ರ ಸಮಾನ ಜನ್ಮವನ್ನು ನೀವು ಕವಡೆಯ ಸಮಾನ ವ್ಯರ್ಥವಾಗಿ ಕಳೆದುಕೊಳ್ಳುತ್ತೀರಾ. ಮಾಯೆ ಮಕ್ಕಳ ಮೂಲಕ ಬಹಳಷ್ಟು ತಪ್ಪನ್ನು ಮಾಡಿಸುತ್ತದೆ. ಕುಂಭಕರ್ಣನ ನಿದ್ದೆಯಲ್ಲಿ ಮಾಯೆ ಮಕ್ಕಳನ್ನು ಮಲಗಿಸಿಬಿಟ್ಟಿದೆ. ಈಗ ನಮ್ಮನ್ನು ಜಾಗೃತರನ್ನಾಗಿ ಮಾಡುವಂತಹ ಪರಮಾತ್ಮ ತಂದೆ ಬಂದಿದ್ದಾರೆ. ಈಗ ಅಜ್ಞಾನದ ನಿದ್ದೆಯಿಂದ ಜಾಗೃತರಾಗಿ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ.
ಸಂಪೂರ್ಣ ಸೃಷ್ಟಿ, ಅದರಲ್ಲೂ ಕೂಡ ವಿಶೇಷವಾಗಿ ಭಾರತದಲ್ಲಿ ಅಜ್ಞಾನವೇ ಅಜ್ಞಾನ ಇದೆ. ಸಂಪೂರ್ಣ ಸೃಷ್ಟಿಯಲ್ಲೂ ಅಜ್ಞಾನ ಇದೆ, ಆದರೆ ವಿಶೇಷವಾಗಿ ಭಾರತದಲ್ಲಿ ಬಹಳಷ್ಟು ಅಜ್ಞಾನ ಇದೆ. ಅಂದ ಮೇಲೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ನೀವು ಪುನಃ ತಪ್ಪನ್ನು ಮಾಡಿದರೆ ನೀವು ಬಹಳಷ್ಟು ಪಶ್ಚಾತ್ತಾಪವನ್ನು ಪಡಬೇಕಾಗುತ್ತದೆ. ಪಶ್ಚಾತ್ತಾಪವನ್ನು ಪಡುವುದರಿಂದ ಯಾವ ಕಾರ್ಯವೂ ನಡೆಯುವುದಿಲ್ಲ. ಪಶ್ಚಾತ್ತಾಪವನ್ನು ಪಟ್ಟ ತಕ್ಷಣ ಯಾವ ಕೆಲಸವೂ ನಡೆಯುವುದಿಲ್ಲ. ಇದು ಮನುಷ್ಯರಿಂದ ದೇವತೆ ಆಗುವಂತಹ ಶಿಕ್ಷಣ ಆಗಿದೆ. ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರು ನಾನು ನಿಮ್ಮನ್ನು ಮನುಷ್ಯರಿಂದ ದೇವತೆಯನ್ನಾಗಿ ಮಾಡುತ್ತೇನೆ ಎಂದು ಹೇಳಲು ಸಾಧ್ಯ ಇಲ್ಲ. ಇದು ಕೂಡ ಅದೇ ಜ್ಞಾನ ಆಗಿದೆ. ಅಲ್ಲಿ ನಿಮಗೆ ಯಾವ ಜ್ಞಾನ ಸಿಗುತ್ತಿದೆಯೋ ಅದೇ ಜ್ಞಾನವನ್ನು ಇಲ್ಲಿ ನಾವು ನೀಡುತ್ತೇವೆ ಎಂದು ಜಗತ್ತಿನಲ್ಲಿ ಯಾರೂ ಹೇಳಲು ಸಾಧ್ಯ ಇಲ್ಲ. ಈ ಶಿಕ್ಷಣ ಹೊಸ ಶಿಕ್ಷಣ ಆಗಿದೆ. ಈ ಶಿಕ್ಷಣದ ಮೂಲಕ ಆದಿ ಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆ ಆಗುತ್ತದೆ. ಜಗತ್ತಿನಲ್ಲಿ ಅನೇಕರು ತಮ್ಮನ್ನು ತಾವು ದೇವಿ ಎಂದು ಹೇಳಿಕೊಳ್ಳುತ್ತಾರೆ. ಸ್ತ್ರೀಯರಿಗೆ ದೇವಿ ಎಂದು ಕರೆಯುತ್ತಾರೆ, ಪುರುಷರಿಗೆ ದೇವತೆ ಎಂದು ಕರೆಯುತ್ತಾರೆ. ಸ್ತ್ರೀ ದೇವಿ ಆದರೆ ಪುರುಷರು ದೇವತೆ ಆದಂತೆ. ಆದರೆ ಸತ್ಯುಗದಲ್ಲಿ ದೇವಿ ದೇವತಾ ಪದವಿಯನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ನಾವೀಗ ಪುರುಷಾರ್ಥವನ್ನು ಮಾಡುತ್ತಿದ್ದೇವೆ. ಅಂದ ಮೇಲೆ ಅವಶ್ಯವಾಗಿ ಸತ್ಯುಗವನ್ನು ಸ್ಥಾಪನೆ ಮಾಡುವಂತಹ ಪರಮಾತ್ಮ ತಂದೆ ಮಾತ್ರ ಆ ದೇವತಾ ಪದವಿಯನ್ನು ಪ್ರಾಪ್ತಿ ಮಾಡಿಸುತ್ತಾರೆ. ಎಲ್ಲಾ ಸತ್ಸಂಗಕ್ಕಿಂತ ಈ ಸತ್ಸಂಗದ ಮಾತೇ ಭಿನ್ನ ಆಗಿದೆ. ಯಾರು ಈಶ್ವರ ಸರ್ವವ್ಯಾಪಿ ಆಗಿದ್ದಾರೆ ಎಂದು ಹೇಳುತ್ತಾರೋ ಮತ್ತು ಈಶ್ವರ ತಂದೆ ಅನೇಕ ಅವತಾರದಲ್ಲಿ ಈ ಸೃಷ್ಟಿಗೆ ಬರುತ್ತಾರೆ ಎಂದು ಹೇಳುತ್ತಾರೋ ಅವರನ್ನು ನೀವು ಕೇಳಬೇಕು. ಒಂದು ವೇಳೆ ಈಶ್ವರ ಸರ್ವವ್ಯಾಪಿಯಾದರೆ ಪರಮಾತ್ಮ ತಂದೆ ಅವತರಿತ ಆಗಿ ಬರುತ್ತಾರೆ ಎಂದು ನೀವು ಹೇಳುವುದಾದರೆ ಅವಶ್ಯವಾಗಿ ನೀವು ಈಶ್ವರನ ಅವತಾರ ಆಗಿರಬೇಕು. ನೀವು ಈಶ್ವರನ ಅವತಾರ ಆಗಿದ್ದೀರಾ ಅಂದರೆ ಒಳ್ಳೆಯದು. ನೀವೀಗ ಈ ರಚನೆಯ ಆದಿ ಮಧ್ಯ ಅಂತ್ಯದ ರಹಸ್ಯವನ್ನು ನಮಗೆ ತಿಳಿಸಿ ಎಂದು ನೀವು ಅವರನ್ನು ಕೇಳಬೇಕು. ಆಗ ಯಾರೂ ಕೂಡ ಯಾವ ಮಾತನ್ನೂ ತಿಳಿಸಲು ಸಾಧ್ಯ ಇಲ್ಲ. ಭಿನ್ನ ಭಿನ್ನ ಪ್ರಕಾರದ ಜನ ಜಗತ್ತಿನಲ್ಲಿ ಇದ್ದಾರೆ. ರಿದ್ಧಿ ಸಿದ್ಧಿಯನ್ನು ಮಾಡುವಂತವರು ಇದ್ದಾರೆ, ಮಾಟ ಮಂತ್ರವನ್ನು ಮಾಡುವವರು ಕೂಡ ಅನೇಕರಿದ್ದಾರೆ. ಯಾವುದಾದರೂ ಹೊಸ ಆತ್ಮ ಪರಮಧಾಮದಿಂದ ಈ ಸೃಷ್ಟಿಗೆ ಬಂದರೆ ಆ ಆತ್ಮ ತನ್ನ ಶಕ್ತಿಯನ್ನು ತೋರಿಸುತ್ತದೆ. ಧರ್ಮವನ್ನು ಸ್ಥಾಪನೆ ಮಾಡುವುದಕ್ಕೋಸ್ಕರ ಹೊಸ ಆತ್ಮ ಬೇರೆಯವರ ತನುವಿನಲ್ಲಿ ಪ್ರವೇಶವನ್ನು ಮಾಡುತ್ತದೆ. ನಂತರ ಆ ವ್ಯಕ್ತಿಯ ಹೆಸರು ಪ್ರಸಿದ್ಧ ಆಗಿ ಬಿಡುತ್ತದೆ. ಇಲ್ಲಿ ಶಕ್ತಿಯ ಮಾತಂತೂ ಇಲ್ಲ. ನೀವೀಗ ಹೇಳುತ್ತೀರಾ, ಶಿವತಂದೆ ನಮಗೆ ಸ್ವರ್ಗದ ಆಸ್ತಿಯನ್ನು ನೀಡುತ್ತಿದ್ದಾರೆ. ಶಿವತಂದೆಯ ಮೂಲಕ ಸ್ವರ್ಗದ ಆಸ್ತಿಯನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ನಾವೀಗ ಇಲ್ಲಿಗೆ ಬಂದಿದ್ದೇವೆ ಎಂದು ನೀವು ಹೇಳುತ್ತೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸ್ವರ್ಗದ ರಾಜ್ಯ ಭಾಗ್ಯ ಈಶ್ವರಿಯ ಜನ್ಮಸಿದ್ಧ ಅಧಿಕಾರ ಆಗಿದೆ.
ಶಿವ ತಂದೆಯ ಮೂಲಕ ಸ್ವರ್ಗದ ಆಸ್ತಿಯನ್ನು ಪಡೆದುಕೊಳ್ಳುವುದು ಈಶ್ವರಿಯ ಜನ್ಮಸಿದ್ಧ ಅಧಿಕಾರ ಆಗಿದೆ. ಇದಕ್ಕೆ ಈಶ್ವರಿಯ ಜನ್ಮಸಿದ್ಧ ಅಧಿಕಾರ ಎಂದು ಕರೆಯಲಾಗುತ್ತದೆ. ನೀವೆಲ್ಲರೂ ಈಶ್ವರ ತಂದೆಗೆ ಮಕ್ಕಳಾಗಿದ್ದೀರಾ. ಯಾವ ಸಾಧು ಸಂತರು, ಯಾವ ಮಹಾತ್ಮರು ಕೂಡ ನಾವು ಬಾಪ್ತಾದರವರಿಗೆ ಮಕ್ಕಳಾಗಿದ್ದೇವೆ ಎಂದು ಹೇಳಲು ಸಾಧ್ಯ ಇಲ್ಲ. ನಿಮಗೆ ಗೊತ್ತಿದೆ, ನಾವೀಗ ಸ್ವರ್ಗದ ಆಸ್ತಿಯನ್ನು ಪಡೆದುಕೊಳ್ಳುತ್ತಿದ್ದೇವೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸಂಪೂರ್ಣ ಆಸ್ತಿಯನ್ನು ಪಡೆದುಕೊಳ್ಳಬೇಕು ಎಂದು ಬಯಸಿದರೆ ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ. ಪರಮಾತ್ಮ ತಂದೆ ಈಗ ಇಲ್ಲಿ ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಈಗ ರಾಜಧಾನಿ ಸ್ಥಾಪನೆ ಆಗುತ್ತದೆ. ರಾಜಧಾನಿ ಸ್ಥಾಪನೆ ಆದ ತಕ್ಷಣ ಈ ಶಿಕ್ಷಣ ಕೂಡ ಮಾಯ ಆಗುತ್ತದೆ. ಶಿಕ್ಷಣವನ್ನು ಕಲಿಸುತ್ತಿರುವ ಪರಮಾತ್ಮ ತಂದೆ ಕೂಡ ಮಾಯ ಆಗುತ್ತಾರೆ. ಈಗ ಇಲ್ಲಿ ಬ್ರಾಹ್ಮಣ ಕುಲ ಇದೆ. ನೀವೆಲ್ಲರೂ ಹೇಳುತ್ತೀರಾ, ನಾವು ಬ್ರಹ್ಮನಿಗೆ ಸಂತಾನರಾಗಿದ್ದೇವೆ ಅಂದ ಮೇಲೆ ಬ್ರಹ್ಮ ಯಾವಾಗ ಬಂದರು? ಬ್ರಹ್ಮ ತಂದೆ ಅವಶ್ಯವಾಗಿ ಸಂಗಮ ಯುಗದ ಸಮಯದಲ್ಲೇ ಬರುತ್ತಾರೆ. ಪ್ರಜಾಪಿತ ಬ್ರಹ್ಮ ಬ್ರಾಹ್ಮಣರನ್ನು ರಚನೆ ಮಾಡುತ್ತಾರೆ. ಅದೇ ಬ್ರಾಹ್ಮಣರೇ ನಂತರ ದೇವಿ ದೇವತೆಗಳಾಗುತ್ತಾರೆ. ನೀವೆಲ್ಲರೂ ದೇವತೆಗಳಾದ ನಂತರ ಪುನಃ ಬ್ರಾಹ್ಮಣರು ಇರುವುದೇ ಇಲ್ಲ. ನಾವೀಗ ಪುನಃ ದೇವತಾ ಕುಲಕ್ಕೆ ಹೋಗುತ್ತೇವೆ. ನಂತರ ಯಾರೆಲ್ಲ ಪೂಜಾರಿ ಬ್ರಾಹ್ಮಣರಾಗಿದ್ದಾರೋ ಅಥವಾ ಯಾರೆಲ್ಲ ಋಷಿ ಮುನಿಗಳಿದ್ದಾರೋ ಅವರು ದ್ವಾಪರ ಯುಗದಿಂದ ಭಕ್ತಿಯ ಕರ್ಮಕಾಂಡವನ್ನು ಪ್ರಾರಂಭ ಮಾಡಿರಬೇಕು. ದ್ವಾಪರ ಯುಗದಲ್ಲಿ ಯಾವಾಗ ಶಿವ ತಂದೆ ಮತ್ತು ಅನೇಕ ದೇವತೆಗಳ ಮಂದಿರವನ್ನು ನಿರ್ಮಾಣ ಮಾಡಿ ಪೂಜೆ ಮಾಡಲು ಪ್ರಾರಂಭ ಮಾಡುತ್ತಾರೋ ಆಗ ಯಾರೆಲ್ಲ ಪೂಜ್ಯ ದೇವಿ ದೇವತೆಗಳಾಗಿದ್ದಾರೋ ಅವರೂ ಕೂಡ ಪೂಜಾರಿಗಳಾಗಿ ಬಿಡುತ್ತಾರೆ. ಆ ಸಮಯದಲ್ಲಿ ಮಂದಿರದಲ್ಲಿ ಬ್ರಾಹ್ಮಣರಂತೂ ಬೇಕು ತಾನೆ. ಅಂದ ಮೇಲೆ ಆ ಸಮಯದ ಬ್ರಾಹ್ಮಣರು ಭಕ್ತಿಯನ್ನು ಪ್ರಾರಂಭ ಮಾಡಿರಬೇಕು. ಯಾರು ಪೂಜ್ಯರಿಂದ ಪೂಜಾರಿ ಆಗುತ್ತಾರೋ ಅವರಿಗೆ ಬ್ರಾಹ್ಮಣರು ಎಂದು ಕರೆಯುವುದಿಲ್ಲ. ಯಾರು ಪೂಜ್ಯರಿಂದ ಪೂಜಾರಿ ಆಗುತ್ತಾರೋ ಅವರಿಗೆ ದ್ವಾಪರ ಯುಗದ ಬ್ರಾಹ್ಮಣರು ಎಂದು ಕರೆಯುವುದಿಲ್ಲ. ಮಂದಿರದ ಮೂರ್ತಿಯ ಮುಂದೆ ಅವಶ್ಯವಾಗಿ ಬ್ರಾಹ್ಮಣರು ಇರಲೇಬೇಕು. ಅಂದ ಮೇಲೆ ದ್ವಾಪರ ಯುಗದ ಸಮಯದಲ್ಲಿ ಬ್ರಾಹ್ಮಣರು ಹುಟ್ಟಿಕೊಳ್ಳುತ್ತಾರೆ. ಇದೆಲ್ಲ ವಿಸ್ತಾರವಾದ ಜ್ಞಾನದ ಸಮಾಚಾರ ಆಗಿದೆ. ವಾಸ್ತವದಲ್ಲಿ ಜ್ಞಾನಕ್ಕೂ ಈ ಎಲ್ಲಾ ಮಾತಿಗೂ ಸಂಬಂಧ ಇಲ್ಲ. ಜ್ಞಾನ ಕೇವಲ ಮನ್ಮನಾಭವ ಅನ್ನುವ ಶಬ್ದವನ್ನು ಹೇಳುತ್ತದೆ. ಈಗ ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸಿದ್ದಾರೆ, ಈಗ ನೀವು ಶಿವ ತಂದೆಯನ್ನು ನೆನಪು ಮಾಡಿ ಮತ್ತು ತಂದೆ ನೀಡುವ ಆಸ್ತಿಯನ್ನು ನೆನಪು ಮಾಡಿ ಎಂದು. ನೀವೀಗ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು ಮತ್ತು ತಂದೆ ನೀಡುತ್ತಿರುವ ಆಸ್ತಿಯನ್ನು ನೆನಪು ಮಾಡಬೇಕು. ಕೇವಲ ಪರಮಾತ್ಮ ತಂದೆಯನ್ನು ನೆನಪು ಮಾಡಿದ ತಕ್ಷಣ ಎಲ್ಲರೂ ಲಕ್ಷ್ಮೀ ನಾರಾಯಣ ಆಗುತ್ತಾರೇನು? ಇಲ್ಲ. ಪುನಃ ಶಿಕ್ಷಣವನ್ನು ಕೂಡ ಕಲಿಯಬೇಕು. ಯಾರು ಎಷ್ಟು ಜಾಸ್ತಿ ಸೇವೆಯನ್ನು ಮಾಡುತ್ತಾರೋ ಅಷ್ಟು ಅವರು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಯಾರು ಚೆನ್ನಾಗಿ ಸೇವೆಯನ್ನು ಮಾಡುತ್ತಾರೋ ಅವರು ಸತ್ಯುಗದಲ್ಲಿ ಚಿನ್ನದ ಸ್ಪೂನನ್ನು ಬಾಯಲ್ಲಿ ಇಟ್ಟುಕೊಂಡು ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಯಾರು ಬಹಳ ಜಾಸ್ತಿ ಸೇವೆಯನ್ನು ಮಾಡುತ್ತಾರೋ ಅವರು ಸತ್ಯುಗದಲ್ಲಿ ಚಿನ್ನದ ಚಮಚವನ್ನು ಬಾಯಲ್ಲಿ ಇಟ್ಟುಕೊಂಡು ಜನ್ಮವನ್ನು ಪಡೆದುಕೊಳ್ಳುತ್ತಾರೆ.
ಹೊಸ ಜಗತ್ತನ್ನು ನಿರ್ಮಾಣ ಮಾಡಲು ಸಮಯ ಅಂತೂ ಬೇಕಾಗುತ್ತದೆ. ಎಲ್ಲವೂ ಪರಿವರ್ತನೆ ಆಗಲು ಸಮಯ ಅಂತೂ ಬೇಕಾಗುತ್ತದೆ. ಕಲಿಯುಗದಲ್ಲಿ ಎಲ್ಲವೂ ಪರಿವರ್ತನೆಯಾಗಿ ಸತ್ಯುಗ ನಿರ್ಮಾಣ ಆಗಲು ಸಮಯ ಅಂತೂ ಬೇಕಾಗುತ್ತದೆ. ವಿನಾಶದ ನಂತರ ಸ್ಥಾಪನೆ ಆಗುತ್ತದೆ. ಕಲಿಯುಗದ ನಂತರ ಸತ್ಯುಗ ಬರುತ್ತದೆ. ಬಲೆ, ಭೂಕಂಪ ಮುಂತಾದದ್ದು ನಡೆಯುತ್ತದೆ. ಆಗ ಅನೇಕ ಧರ್ಮಗಳು ವಿನಾಶ ಆಗಲೇಬೇಕು. ಈಗ ಈ ನಾಟಕ ಪೂರ್ಣ ಆಗುತ್ತದೆ. ಈಗ ನಾವು ಪರಮಾತ್ಮ ತಂದೆಯ ಮೂಲಕ ಅವಶ್ಯವಾಗಿ ಆಸ್ತಿಯನ್ನು ಪಡೆದುಕೊಳ್ಳುತ್ತೇವೆ. ನಾವೀಗ ಪರಮಾತ್ಮ ತಂದೆಯ ಬಳಿ ಹೋಗುತ್ತೇವೆ, ನಂತರ ಹೊಸ ಜಗತ್ತಿನಲ್ಲಿ ಬರುತ್ತೇವೆ. ಈ ಸಮಯದಲ್ಲಿ ನಾವೆಲ್ಲರೂ ಈ ಯಜ್ಞದ ಬ್ರಾಹ್ಮಣರಾಗಿದ್ದೇವೆ. ಶಿವ ತಂದೆ 5000 ವರ್ಷದ ಮೊದಲಿನಂತೆ ಪುನಃ ರುದ್ರಜ್ಞಾನ ಯಜ್ಞವನ್ನು ರಚನೆ ಮಾಡಿದ್ದಾರೆ. ಇದು ಬಹಳ ದೊಡ್ಡ ಯಜ್ಞ ಆಗಿದೆ. ಈ ಯಜ್ಞವನ್ನು ಸಂಪಾಲನೆ ಮಾಡುವಂತವರು ಸತ್ಯ ಬ್ರಾಹ್ಮಣರಾದ ನೀವಾಗಿದ್ದೀರಾ. ಸತ್ಯ ಬ್ರಾಹ್ಮಣರಾದ ನೀವು ಈ ಯಜ್ಞವನ್ನು ಸಂಪಾಲನೆ ಮಾಡುತ್ತೀರಾ. ಜಗತ್ತಿನ ಬ್ರಾಹ್ಮಣರು ಸ್ಥೂಲ ಯಜ್ಞವನ್ನು ರಚನೆ ಮಾಡುತ್ತಾರೆ. ಯಾವುದಾದರೂ ತೊಂದರೆ ಬಂದಾಗ ಜಗತ್ತಿನ ಜನ ಸ್ಥೂಲ ಯಜ್ಞವನ್ನು ರಚನೆ ಮಾಡುತ್ತಾರೆ. ಸತ್ಯುಗದಲ್ಲಿ ಗುರುಗಳ ಅವಶ್ಯಕತೆ ಇಲ್ಲ. ಎಲ್ಲಿ ಸದ್ಗತಿ ಅವಶ್ಯಕತೆ ಇರುತ್ತದೆಯೋ ಅಲ್ಲಿ ಗುರುಗಳು ಇರುತ್ತಾರೆ. ಈಗ ಈ ಕಲಿಯುಗದಲ್ಲಿ ಬಹಳಷ್ಟು ಜನ ಗುರುಗಳಿದ್ದಾರೆ. ಇಷ್ಟೆಲ್ಲ ವೇದಶಾಸ್ತ್ರ ಇದೆ ಅಂದ ಮೇಲೆ ಅವಶ್ಯವಾಗಿ ಭಾರತದ ಗತಿ ಬಹಳಷ್ಟು ಕನಿಷ್ಠ ಆಗಿದೆ. ಭಾರತದ ಗತಿ ಏಕೆ ಈ ರೀತಿ ಆಯಿತು? ನೀವೀಗ ಬರೆಯಬಹುದು, 5000 ವರ್ಷದ ಮೊದಲಿನಂತೆ ಎಲ್ಲರೂ ಕುಂಭಕರ್ಣನ ಘೋರ ನಿದ್ದೆಯಲ್ಲಿ ಮಲಗಿ ಬಿಟ್ಟಿದ್ದಾರೆ. ನಿದ್ದೆಯನ್ನು ಎಲ್ಲರೂ ಮಾಡುತ್ತಾರೆ, ಆದರೆ ಇದು ಅಜ್ಞಾನದ ನಿದ್ದೆಯ ಮಾತಾಗಿದೆ. ಜಗತ್ತಿನಲ್ಲಿ ಯಾವ ಗುರುಗಳು ಯಾರಿಗೂ ಸದ್ಗತಿಯನ್ನು ನೀಡಲು ಸಾಧ್ಯ ಇಲ್ಲ. ಜಗತ್ತಿನ ಸ್ಥೂಲ ಗುರುಗಳು ಯಾರಿಗೂ ಸದ್ಗತಿಯನ್ನು ನೀಡಲು ಸಾಧ್ಯ ಇಲ್ಲ. ಅಂದ ಮೇಲೆ ಘೋರ ಅಂಧಕಾರವನ್ನು ಸಮಾಪ್ತಿ ಮಾಡಿ ಪ್ರಕಾಶವನ್ನು ನೀಡುವಂತವರು ಯಾರಾಗಿದ್ದಾರೆ? ಈಗ ಮಕ್ಕಳಿಗೆ ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಪರಂಪಿತ ಪರಮಾತ್ಮ ತಂದೆಯನ್ನು ಬಿಟ್ಟು ಯಾರೂ ಕೂಡ ಪ್ರಕಾಶವನ್ನು ನೀಡಲು ಸಾಧ್ಯ ಇಲ್ಲ. ಈ ಸಮಯದಲ್ಲಿ ಬಹಳಷ್ಟು ಜನ ಗುರುಗಳಿದ್ದಾರೆ, ಆದರೂ ಕೂಡ ಜಗತ್ತಿನಲ್ಲಿ ಅಂಧಕಾರದ ರಾತ್ರಿ ಇದೆ. ಎಲ್ಲರೂ ಏಕೆ ದುಃಖಿಗಳಾಗಿದ್ದಾರೆ? ಸತ್ಯುಗದಲ್ಲಿ ಅಪಾರ ಸುಖ ಇತ್ತು. ಅಂದ ಮೇಲೆ ಯಾವಾಗ ಭಗವಂತ ತಂದೆಯ ಶ್ರೀಮತ ಪ್ರಾಪ್ತಿಯಾಗುತ್ತದೆಯೋ ಆಗ ನೀವು ಸುಖಿಗಳಾಗುತ್ತೀರಾ. ರಾವಣ ಭಾರತ ದೇಶವನ್ನು ದುಃಖಿಯನ್ನಾಗಿ ಮಾಡಿದ್ದಾನೆ. ರಾವಣ ಭಾರತ ದೇಶವನ್ನು ಪತಿತ ದೇಶವನ್ನಾಗಿ ಮಾಡಿದ್ದಾನೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಕಾಮ ಅನ್ನುವ ಮಹಾಶತ್ರುವನ್ನು ನೀವೀಗ ಗೆಲ್ಲಬೇಕು. ಪವಿತ್ರತೆಯ ಪ್ರತಿಜ್ಞೆಯನ್ನು ಮಾಡಿ, ಆಗ ನೀವು ಹೊಸ ಜಗತ್ತಿಗೆ ಮಾಲೀಕರಾಗುತ್ತೀರಾ. ಜಗತ್ತಿನಲ್ಲಿರುವ ಗುರುಗಳು ಎಂದೂ ಕೂಡ ನೀವು ಪವಿತ್ರರಾಗಿ ಎಂದು ಹೇಳುವುದಿಲ್ಲ. ನೀವೀಗ ಘೋರ ಅಂಧಕಾರದಿಂದ ಮುಕ್ತಾಗಿ ಘೋರ ಪ್ರಕಾಶದ ಕಡೆ ಬಂದಿದ್ದೀರಾ. ಅಂದ ಮೇಲೆ ನೀವು ಹೋಗಿ ಜಗತ್ತಿನ ಜನರನ್ನು ಕೇಳಬೇಕು, ಭಾರತ ದೇಶ ಬಹಳಷ್ಟು ಸುಖಿ ದೇಶ ಆಗಿತ್ತು, ಈಗ ಭಾರತ ದೇಶ ಏಕೆ ದುಃಖಿಯಾಗಿದೆ? ಈಗ ಮಕ್ಕಳಿಗೆ ಗೊತ್ತಿದೆ, ನಾವೀಗ ಪುನಃ ದೇವತೆ ಆಗುತ್ತೇವೆ. ಸನ್ಯಾಸಿಗಳು ತಕ್ಷಣ ಮನೆಯನ್ನು ಬಿಟ್ಟು ಕಾಡಿಗೆ ಹೋಗುತ್ತಾರೆ. ಆದ್ದರಿಂದ ಜಗತ್ತಿನ ಜನ ಹೇಳುತ್ತಾರೆ ಸನ್ಯಾಸಿಗಳು ಪಾವನ ಆಗಿದ್ದಾರೆ ಎಂದು. ಆದರೆ ಸನ್ಯಾಸಿಗಳು ನಮ್ಮನ್ನು ಪಾವನ ಮಾಡುವುದಕ್ಕೋಸ್ಕರ ಪುರುಷಾರ್ಥವನ್ನು ಮಾಡುತ್ತಿದ್ದಾರೆ ಎಂದು ಎಂದೂ ಯಾರೂ ಹೇಳುವುದಿಲ್ಲ.
ಇಲ್ಲಿ ನಿಮ್ಮ ಜ್ಞಾನದ ಮಾತೇ ಭಿನ್ನ ಆಗಿದೆ. ಎಲ್ಲಾ ಸನ್ಯಾಸಿಗಳು ಪವಿತ್ರರಾಗಿ ಇರುತ್ತಾರೆ ಎಂದು ತಿಳಿದುಕೊಳ್ಳಬೇಡಿ. ಬುದ್ಧಿಯೋಗ ಬೇರೆಯವರ ಜೊತೆಗೆ ಜೋಡಣೆ ಆಗುತ್ತದೆ. ಸನ್ಯಾಸಿಗಳ ಬುದ್ಧಿಯೋಗ ಅವರ ಮಿತ್ರ ಸಂಬಂಧಿಗಳ ಜೊತೆಗೆ ಜೋಡಣೆ ಆಗಿರುತ್ತದೆ. ಯಾವಾಗ ಸ್ಥಿತಿ ಶಕ್ತಿಶಾಲಿ ಆಗುತ್ತದೆಯೋ ಆಗ ಅವರು ಅನ್ಯರಿಂದ ಬುದ್ಧಿಯೋಗವನ್ನು ದೂರ ಮಾಡಿಕೊಳ್ಳುತ್ತಾರೆ. ಎಲ್ಲಾ ಸನ್ಯಾಸಿಗಳು ಸಂಪೂರ್ಣ ಪವಿತ್ರರಾಗಿ ಇರುವುದಿಲ್ಲ. ಸನ್ಯಾಸಿಗಳ ಬುದ್ಧಿಯೋಗ ಕೂಡ ಅವರ ಮಿತ್ರ ಸಂಬಂಧಿಗಳ ಜೊತೆಗೆ ಜೋಡಣೆ ಆಗಿರುತ್ತದೆ. ಸನ್ಯಾಸಿಗಳ ಬುದ್ಧಿಯೋಗ ಕೂಡ ಅವರ ಮಿತ್ರ ಸಂಬಂಧಿಗಳ ಜೊತೆಗೆ ಜೋಡಣೆ ಆಗುತ್ತಿರುತ್ತದೆ. ಅವರಿಗೆ ಮಿತ್ರ ಸಂಬಂಧಿಗಳ ನೆನಪು ಬರುತ್ತಿರುತ್ತದೆ. ಎಲ್ಲಿಯವರೆಗೂ ಅವರು ಶಕ್ತಿಶಾಲಿ ಸ್ಥಿತಿಯಲ್ಲಿ ಸ್ಥಿತ ಆಗುವುದಿಲ್ಲವೋ ಅಲ್ಲಿಯವರೆಗೂ ಅವರ ಬುದ್ಧಿಯೋಗ ಅವರ ಮಿತ್ರ ಸಂಬಂಧಿಗಳ ಜೊತೆಗೆ ಜೋಡಣೆ ಆಗಿರುತ್ತದೆ. ಇಲ್ಲಿ ನಿಮಗೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ದೇಹ ಸಹಿತ ದೇಹದ ಎಲ್ಲಾ ಸಂಬಂಧವನ್ನು ಮರೆಯಿರಿ ಎಂದು. ದೇಹ ಸಹಿತ ದೇಹದ ಎಲ್ಲಾ ಸಂಬಂಧವನ್ನು ಮರೆಯುವುದು ಬಹಳ ಪರಿಶ್ರಮದ ಮಾತಾಗಿದೆ. ಎಲ್ಲವನ್ನೂ ಮರೆಯಲು ಪರಿಶ್ರಮ ಪಡಬೇಕಾಗುತ್ತದೆ. ನೀವೀಗ ಆ ಸನ್ಯಾಸಿಗಳನ್ನು ಕೇಳಬೇಕು, ನೀವು ಯಾವಾಗ ಸನ್ಯಾಸವನ್ನು ಧಾರಣೆ ಮಾಡಿಕೊಂಡಿರಿ, ನಿಮ್ಮ ಲೌಕಿಕ ಹೆಸರು ಏನಾಗಿದೆ ಎಂದು. ಸನ್ಯಾಸಿಗಳಿಗೆ ಯಾರಾದರೂ ನಿಮ್ಮ ಲೌಕಿಕ ಹೆಸರು ಏನು, ನೀವು ಯಾವಾಗ ಸನ್ಯಾಸವನ್ನು ಸ್ವೀಕಾರ ಮಾಡಿದಿರಿ ಎಂದು ಕೇಳಿದರೆ ಅವರು ಹೇಳುತ್ತಾರೆ, ಇಂತಹ ಮಾತನ್ನು ಕೇಳಬೇಡಿ ಎಂದು. ನೀವೇಕೆ ನಮಗೆ ಹಳೆಯ ಜೀವನದ ಸ್ಮೃತಿಯನ್ನು ತಂದು ಕೊಡುತ್ತೀರಾ ಎಂದು ಸನ್ಯಾಸಿಗಳು ಕೇಳುತ್ತಾರೆ. ಕೆಲವು ಸನ್ಯಾಸಿಗಳು ಪುನಃ ತಮ್ಮ ಹಳೆಯ ಜೀವನದ ಬಗ್ಗೆ ತಿಳಿಸುತ್ತಾರೆ. ನಂತರ ತಕ್ಷಣ ಅವರನ್ನು ಕೇಳಬೇಕು, ನೀವು ತಕ್ಷಣ ನಿಮ್ಮ ಮನೆಯನ್ನು ಮರೆತು ಬಿಟ್ಟಿರಾ? ತಕ್ಷಣ ನೀವು ನಿಮ್ಮ ಎಲ್ಲಾ ಸಂಬಂಧಿಗಳನ್ನು ಮರೆತು ಬಿಟ್ಟಿರೋ ಅಥವಾ ಸನ್ಯಾಸವನ್ನು ಸ್ವೀಕಾರ ಮಾಡಿದ ನಂತರವೂ ನಿಮಗೆ ನಿಮ್ಮ ಸಂಬಂಧಿಗಳ ನೆನಪು ಬರುತ್ತಿತ್ತೋ ಎಂದು ಆ ಸನ್ಯಾಸಿಗಳನ್ನು ಕೇಳಬೇಕು. ನಮಗೂ ಗೊತ್ತಾಗಬೇಕು, ಮೊದಲು ಈ ಸನ್ಯಾಸಿಗಳು ಯಾರಾಗಿದ್ದರು, ಇವರು ಹೇಗೆ ಮನೆಯನ್ನು ತ್ಯಾಗ ಮಾಡಿದರು, ಮೊದಲು ಇವರು ಒಂಟಿಯಾಗಿ ಇದ್ದರು ಅಥವಾ ಈ ಸನ್ಯಾಸಿಗಳಿಗೆ ಮಕ್ಕಳು ಮೊಮ್ಮಕ್ಕಳು ಇದ್ದರು. ಒಂದು ವೇಳೆ ಮಕ್ಕಳು ಇದ್ದರೆ ಆ ಸಂಬಂಧಿಗಳ ನೆನಪು ಅವಶ್ಯವಾಗಿ ಆ ಸನ್ಯಾಸಿಗಳಿಗೆ ಬರುತ್ತಿರುತ್ತದೆ. ನೀವು ಸನ್ಯಾಸಿಗಳನ್ನು ಕೇಳಿದಾಗ ಅವರು ಹೇಳುತ್ತಾರೆ, ಹೌದು, ಬಹಳ ಸಮಯದವರೆಗೂ ನಾವು ಸಂಬಂಧಿಗಳನ್ನು ನೆನಪು ಮಾಡುತ್ತಿದ್ದೆವು. ಸಂಬಂಧಿಗಳ ನೆನಪನ್ನು ಬಹಳ ಪರಿಶ್ರಮ ಪಟ್ಟಾಗ ಮಾತ್ರ ಮರೆಯಲು ಸಾಧ್ಯ. ಎಲ್ಲರಿಗೂ ತಮ್ಮ ಜೀವನದ ಕಥೆಯ ನೆನಪಂತೂ ಇರುತ್ತದೆ. ಬಲೆ ನಾವು ಶಿವತಂದೆಯನ್ನು ನೆನಪು ಮಾಡುತ್ತೇವೆ. ಶಿವತಂದೆಯನ್ನು ನೆನಪು ಮಾಡಿದ ತಕ್ಷಣ ನಮ್ಮ ಜೀವನದ ಸಂಪೂರ್ಣ ಕಥೆಯನ್ನು ನಾವು ಮರೆಯುವುದಿಲ್ಲ ಅಥವಾ ನಾವು ಎಷ್ಟೆಲ್ಲ ಶಾಸ್ತ್ರವನ್ನು ಓದಿದ್ದೇವೋ ಆ ಶಾಸ್ತ್ರದ ಜ್ಞಾನವನ್ನು ಮರೆಯುವುದಿಲ್ಲ. ಇಲ್ಲಿ ಪರಮಾತ್ಮ ತಂದೆ ಕೇವಲ ಮಕ್ಕಳಿಗೆ ತಿಳಿಸುತ್ತಾರೆ, ಬದುಕಿರುವಾಗಲೇ ಎಲ್ಲಾ ಮಾತನ್ನು ಮರೆತು ಬಿಡಿ, ಈ ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳಿ. ನೀವು ಒಂದು ವೇಳೆ ಈಗಲೂ ಸಂಬಂಧಿಗಳನ್ನು ನೆನಪು ಮಾಡುತ್ತಿದ್ದರೆ ನಿಮ್ಮ ಬುದ್ಧಿಯೋಗ ಸಂಬಂಧಿಗಳ ನೆನಪಿನಲ್ಲೇ ನೇತಾಡುತ್ತಿರುತ್ತದೆ. ಮೊದಲು ಈ ಜ್ಞಾನದ ಮಾತನ್ನು ಕೇಳಿ, ನಂತರ ನೀವೇ ನಿರ್ಣಯವನ್ನು ತೆಗೆದುಕೊಳ್ಳಿ. ಬದುಕಿರುವಾಗಲೇ ಮರುಜೀವಿಗಳಾಗಬೇಕು ಮತ್ತು ಬೇರೆ ಯಾರ ಮಾತನ್ನು ನೀವೀಗ ಕೇಳಬಾರದು. ನೀವೀಗ ನಿಮ್ಮ ಜೀವನದ ಸಂಪೂರ್ಣ ಕಥೆಯನ್ನು ಎಲ್ಲರಿಗೂ ತಿಳಿಸಬಹುದು.
ನಿಮಗೆ ನಿಮ್ಮ ಜೀವನದ ಸಂಪೂರ್ಣ ಕತೆ ಗೊತ್ತಿದೆ. ನಾವೀಗ ನಮ್ಮ ಜೀವನದ ಸಂಪೂರ್ಣ ಕಥೆಯನ್ನು ತಿಳಿಸಬಹುದು. ಆದರೆ ನಮಗೆ ಗೊತ್ತಿದೆ, ಈ ಹಳೆಯ ಜಗತ್ತು ಈಗ ಸಮಾಪ್ತಿಯಾಗುತ್ತದೆ. ಸೆಂಟರ್ಗಳ ಸಂಖ್ಯೆ ವೃದ್ಧಿಯಾಗುತ್ತಿರುತ್ತದೆ. ಯಾರೆಲ್ಲ ಮಮ್ಮ ಬಾಬಾ ಎಂದು ಹೇಳುತ್ತಾರೋ ಅವರು ಬ್ರಾಹ್ಮಣರಾಗುತ್ತಾ ಹೋಗುತ್ತಾರೆ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಹೇ ಆತ್ಮರೇ ಎಂದು. ಆತ್ಮವೇ ಮಾತನಾಡುತ್ತದೆ. ನೀವು ಯಾರಾಗಿದ್ದೀರಾ ಎಂದು ನಿಮ್ಮನ್ನು ಯಾರಾದರೂ ಕೇಳಿದರೆ ನೀವು ತಕ್ಷಣ ಹೇಳುತ್ತೀರಾ, ನಾನು ಆತ್ಮನಾಗಿದ್ದೇನೆ, ಆತ್ಮನಾದ ನಾನು ಈ ಶಿಕ್ಷಣವನ್ನು ಕಲಿಯುತ್ತಿದ್ದೇನೆ. ಈಗ ಈ ಜ್ಞಾನ ನಿಮಗೆ ಪ್ರಾಪ್ತಿಯಾಗಿದೆ. ಆತ್ಮರಾದ ನೀವು ಈ ಕರ್ಮೇಂದ್ರಿಯದ ಮೂಲಕ ಶಿಕ್ಷಣವನ್ನು ಕಲಿಯುತ್ತೀರಾ. ಇಲ್ಲಿ ಎರಡು ವಸ್ತು ಇದೆ, ಒಂದು ಶರೀರ, ಇನ್ನೊಂದು ಆತ್ಮ. ನಿಮಗೆ ಗೊತ್ತಿದೆ, ಆತ್ಮವೇ ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತದೆ ಮತ್ತು ಆತ್ಮವೇ ಶರೀರವನ್ನು ತ್ಯಾಗ ಮಾಡುತ್ತದೆ. ಸಂಸ್ಕಾರವನ್ನು ಕೂಡ ಆತ್ಮವೇ ಧಾರಣೆ ಮಾಡಿಕೊಳ್ಳುತ್ತದೆ. ಆತ್ಮರಾದ ನಾವು ಸತ್ಯುಗದಲ್ಲಿ ಪುಣ್ಯಾತ್ಮರಾಗಿದ್ದೆವು, ಈಗ ನಾವು ಪಾಪಾತ್ಮರಾಗಿದ್ದೇವೆ. ಈಗ ಇದು ಅಂತಿಮ ಜನ್ಮ ಆಗಿದೆ. ಪರಮಾತ್ಮ ತಂದೆಯಲ್ಲಿ ಎಷ್ಟೆಲ್ಲ ಜ್ಞಾನ ಇದೆಯೋ ಆ ಜ್ಞಾನವನ್ನು ಪರಮಾತ್ಮ ತಂದೆ ಆತ್ಮರಿಗೆ ತಿಳಿಸುತ್ತಿದ್ದಾರೆ. ಪರಮಾತ್ಮ ತಂದೆಯ ಬಳಿ ಯಾವ ಜ್ಞಾನ ಇದೆಯೋ ಆ ಸಂಪೂರ್ಣ ಜ್ಞಾನವನ್ನು ಪರಮಾತ್ಮ ತಂದೆ ಆತ್ಮರಾದ ನಮಗೆ ಶಿಕ್ಷಣದ ರೂಪದಲ್ಲಿ ಕಲಿಸುತ್ತಿದ್ದಾರೆ. ಇನ್ನು ಉಳಿದ ಎಲ್ಲಾ ಮನುಷ್ಯರು ಘೋರ ಅಂಧಕಾರದಲ್ಲಿ ಇದ್ದಾರೆ. ಶಾಸ್ತ್ರ ಮುಂತಾದದ್ದು ಭಕ್ತಿ ಮಾರ್ಗದ ಸಾಮಗ್ರಿಯಾಗಿದೆ. ಶಾಸ್ತ್ರದ ಜ್ಞಾನಕ್ಕೆ ಜ್ಞಾನ ಎಂದು ಕರೆಯುವುದಿಲ್ಲ, ಜ್ಞಾನಕ್ಕೆ ಹಗಲು ಎಂದು ಕರೆಯುತ್ತೇವೆ ಮತ್ತು ಭಕ್ತಿಗೆ ರಾತ್ರಿ ಎಂದು ಕರೆಯುತ್ತೇವೆ. ನೀವೀಗ ಎಲ್ಲರನ್ನೂ ಕೇಳಬಹುದು, ಗೀತೆಯ ರಚಯಿತ ಯಾರಾಗಿದ್ದಾರೆ ಮತ್ತು ಗೀತೆಯ ರಚಯಿತ ಯಾವಾಗ ಬಂದರು ಎಂದು. ಪರಮಾತ್ಮ ತಂದೆ ಯಾವಾಗ ಗೀತಾ ಜ್ಞಾನವನ್ನು ನುಡಿಸಿದರು? ಗೀತೆಯನ್ನು ಯಾವಾಗ ಬರೆಯಲಾಯಿತು? ಈಗ ಪರಮಾತ್ಮ ತಂದೆ ಗೀತಾ ಜ್ಞಾನವನ್ನು ರಚನೆ ಮಾಡುತ್ತಿದ್ದಾರೆ. ಗೀತಾ ಜ್ಞಾನದ ಮಾತನ್ನು ಈಗ ಪರಮಾತ್ಮ ತಂದೆ ಬರೆಯುತ್ತಿದ್ದಾರೆ. ಪುನಃ ಅದರ ಕಡೆ ನೀವು ಗಮನವನ್ನು ಕೊಡಬೇಕು. ಇಂತಿಂತಹ ಜ್ಞಾನದ ಮಾತನ್ನು ಬುದ್ಧಿಯಲ್ಲಿ ಧಾರಣೆ ಮಾಡಿಕೊಂಡರೆ ನಿಮ್ಮ ಉನ್ನತಿ ಆಗುತ್ತಾ ಹೋಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನನ್ನು ನೀವೀಗ ನೆನಪು ಮಾಡಿ. ಮಕ್ಕಳಿಗೆ ಮಾಲೆಯ ರಹಸ್ಯವನ್ನು ಪರಮಾತ್ಮ ತಂದೆ ತಿಳಿಸಿದ್ದಾರೆ. ಪರಂಪಿತ ಪರಮಾತ್ಮ ತಂದೆ ಬೇಹದ್ದಿನ ಹೂವಾಗಿದ್ದಾರೆ. ನಂತರ ಎರಡು ದೊಡ್ಡ ಮಣಿಗಳು ಅಂದರೆ ಬ್ರಹ್ಮ ಸರಸ್ವತಿಯಾಗಿದ್ದಾರೆ. ಪ್ರಜಾಪಿತ ಬ್ರಹ್ಮನ ಮೂಲಕ ಹೊಸ ರಚನೆಯನ್ನು ರಚಿಸಲಾಗುತ್ತದೆ. ಇಲ್ಲಿ ಆದಿದೇವ ಮತ್ತು ಆದಿದೇವಿ ಇದ್ದಾರೆ. ಯಾರೆಲ್ಲ ಬ್ರಾಹ್ಮಣರು ಸ್ವರ್ಗವನ್ನು ರಚನೆ ಮಾಡುತ್ತಾರೋ ಆ ಬ್ರಾಹ್ಮಣರ ಪೂಜೆ ನಡೆಯುತ್ತದೆ. ಮಧ್ಯದಲ್ಲಿ 8 ಮಣಿಗಳಿದೆ. ಆ 8 ಮಣಿಗಳು ಸೂರ್ಯವಂಶಿಗಳಾಗುತ್ತಾರೆ. ಅವರು ಪರಮಾತ್ಮನ ಕಾರ್ಯದಲ್ಲಿ ಬಹಳಷ್ಟು ಸಹಯೋಗವನ್ನು ನೀಡಿದ್ದಾರೆ. ಜ್ಞಾನ ಅಂತೂ ಬುದ್ಧಿಯಲ್ಲಿ ಇರಬೇಕು. ನಿಮಗೆ ಗೊತ್ತಿದೆ, ಈ ಯಜ್ಞದಲ್ಲಿ ಅವಶ್ಯವಾಗಿ ಎಲ್ಲವನ್ನು ಆಹುತಿ ಮಾಡಲಾಗುತ್ತದೆ. ಯಜ್ಞದಲ್ಲಿ ಆಹುತಿಯನ್ನು ನೀಡುತ್ತಾರೆ ಅನ್ನುವುದು ನಿಮಗೆ ಗೊತ್ತಿದೆ. ಮಾತೆಯರ ಉನ್ನತಿಗೋಸ್ಕರ ಪರಮಾತ್ಮ ತಂದೆ ಈ ಯುಕ್ತಿಯನ್ನು ರಚನೆ ಮಾಡಿದ್ದಾರೆ. ಅಂದ ಮೇಲೆ ನೀವೀಗ ಸ್ವಯಂವನ್ನು ಈಶ್ವರ ತಂದೆಯ ಸಮ್ಮುಖದಲ್ಲಿ ಬಲಿಹಾರಿ ಮಾಡಿಕೊಳ್ಳಬೇಕು. ಸ್ವಯಂವನ್ನು ಸಮರ್ಪಣೆ ಮಾಡಿಕೊಳ್ಳಬೇಕು. ಹೇಗೆ ಬ್ರಹ್ಮ ತಂದೆ ಸರ್ವಸ್ವವನ್ನು ಸಮರ್ಪಣೆ ಮಾಡಿದರೋ ಅದೇ ರೀತಿ ಬ್ರಹ್ಮ ತಂದೆಯನ್ನೇ ಅನುಕರಣೆ ಮಾಡಬೇಕು. ಗಾಂಧೀಜಿಗೆ ಯಾರೆಲ್ಲ ಸಹಯೋಗವನ್ನು ನೀಡಿದರೋ ಅವರಿಗೆ ಅಲ್ಪ ಕಾಲದ ಸುಖ ಪ್ರಾಪ್ತಿಯಾಯಿತು. ಅವರು ಹದ್ದಿನ ತಂದೆಯಾಗಿದ್ದರು. ಗಾಂಧೀಜಿ ಹದ್ದಿನ ಬಾಪೂಜಿ ಆಗಿದ್ದರು. ಪರಮಾತ್ಮ ತಂದೆ ಬೇಹದ್ದಿನ ತಂದೆಯಾಗಿದ್ದಾರೆ. ಈ ಬ್ರಹ್ಮ ತಂದೆ ಮಾತೆಯರ ಚರಣದಲ್ಲಿ ತಮ್ಮ ಸರ್ವಸ್ವವನ್ನು ಅರ್ಪಣೆ ಮಾಡಿದರು. ಆದ್ದರಿಂದ ಬ್ರಹ್ಮ ತಂದೆ ನಂಬರ್ 1 ಪದವಿಯನ್ನು ಪಡೆದುಕೊಂಡರು. ಈಗ ಮಕ್ಕಳಾದ ನೀವು ಪುರುಷಾರ್ಥವನ್ನು ಮಾಡಬೇಕು. ಯಾರು ಸಹಯೋಗಿಗಳಾಗುತ್ತಾರೋ ಅವರೇ ಸ್ವರ್ಗಕ್ಕೆ ಮಾಲೀಕರಾಗುತ್ತಾರೆ ಎಂದು ಈ ರೀತಿ ತಿಳಿದುಕೊಳ್ಳಬೇಡಿ. ನಾನು ಶಿವತಂದೆಗೆ ಸಹಯೋಗವನ್ನು ನೀಡುತ್ತೇನೆ ಎಂದು ತಿಳಿದುಕೊಳ್ಳಬೇಡಿ. ಶಿವತಂದೆ ನಮಗೆ ಸಹಯೋಗವನ್ನು ನೀಡುತ್ತಿದ್ದಾರೆ. ಅರೆ, ಪರಮಾತ್ಮ ತಂದೆ ಸ್ವಯಂ ದಾತ ಆಗಿದ್ದಾರೆ. ನೀವೀಗ ಏನೆಲ್ಲವನ್ನು ಮಾಡುತ್ತಿದ್ದೀರೋ ಸ್ವಯಂಗೋಸ್ಕರ ಮಾಡುತ್ತಿದ್ದೀರಾ. ನೀವೀಗ ನಿಮಗೋಸ್ಕರ ಎಲ್ಲವನ್ನೂ ಮಾಡಿಕೊಳ್ಳುತ್ತಿದ್ದೀರಾ. ನೀವು ಶಿವತಂದೆಯನ್ನು ನೆನಪು ಮಾಡುತ್ತಾ ಇರಿ, ಆಗ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ. ಸ್ವರ್ಗವನ್ನು ನೆನಪು ಮಾಡಿ, ಆಗ ನೀವು ಸ್ವರ್ಗಕ್ಕೆ ಹೋಗುತ್ತೀರಾ. ಪರಮಾತ್ಮ ತಂದೆ ಸ್ವಯಂ ಹೇಳುತ್ತಾರೆ, ಮನ್ಮನಾಭವ, ತಂದೆಯಾದ ನನ್ನೊಬ್ಬನನ್ನೇ ನೀವು ನೆನಪು ಮಾಡಿ. ಪರಮಾತ್ಮ ತಂದೆಯನ್ನು ನೀವು ನೆನಪು ಮಾಡದೇ ಇದ್ದರೆ ನಿಮಗೆ ಶ್ರೇಷ್ಠ ಪದವಿ ಹೇಗೆ ಸಿಗಲು ಸಾಧ್ಯ? ಲೆಕ್ಕ ಅಂತೂ ಇದೆ ತಾನೆ. ಲೆಕ್ಕವನ್ನು ಮಾಡುವುದು ನಿಮ್ಮ ಕೆಲಸ ಆಗಿದೆ ಎಂದು ಈ ರೀತಿ ತಿಳಿದುಕೊಳ್ಳಬೇಡಿ. ನಾನು ಪರಮಾತ್ಮ ತಂದೆಗೆ ಇಷ್ಟು ಹಣವನ್ನು ನೀಡುತ್ತಿದ್ದೇನೆ, ನಾನು ನನ್ನ ಸಂಪತ್ತನ್ನು ಪರಮಾತ್ಮ ತಂದೆಗೆ ನೀಡುತ್ತಿದ್ದೇನೆ ಎಂದು ಎಂದೂ ತಿಳಿದುಕೊಳ್ಳಬೇಡಿ. ಇದು ಶಿವತಂದೆ ಯಜ್ಞ ಆಗಿದೆ. ಈ ಯಜ್ಞ ನಡೆಯುತ್ತಿದೆ. ಈ ಯಜ್ಞ ಸದಾ ನಡೆಯುತ್ತಿರುತ್ತದೆ. ಸತ್ಯ ಬ್ರಾಹ್ಮಣರಾದ ನಿಮ್ಮ ಮನಸ್ಸಿನಲ್ಲಿ ವಿಚಾರ ಇದೆ. ನಾವೀಗ ಕೇವಲ ಭಾರತವನ್ನಷ್ಟೇ ಸ್ವರ್ಗವನ್ನಾಗಿ ಮಾಡುತ್ತಿಲ್ಲ, ಸಂಪೂರ್ಣ ವಿಶ್ವದಲ್ಲಿ ಸ್ವರ್ಗವನ್ನು ಸ್ಥಾಪನೆ ಮಾಡುತ್ತಿದ್ದೇವೆ. ಪರಮಾತ್ಮ ತಂದೆಯ ಸಹಯೋಗದ ಮೂಲಕ ನಾವು ಕೇವಲ ಭಾರತವನ್ನಷ್ಟೇ ಅಲ್ಲ, ಸಂಪೂರ್ಣ ವಿಶ್ವದಲ್ಲಿ ಸ್ವರ್ಗವನ್ನು ಸ್ಥಾಪನೆ ಮಾಡುತ್ತಿದ್ದೇವೆ. ನಾವೀಗ ಪುನಃ ಪವಿತ್ರರಾಗಿ ಭಾರತವನ್ನು ಸ್ವರ್ಗವನ್ನಾಗಿ ಮಾಡಿ ನಂತರ ಇದೇ ಭಾರತದಲ್ಲಿ ರಾಜ್ಯವನ್ನು ಆಳುತ್ತೇವೆ. ಶಿವತಂದೆಯ ಮತದಂತೆ ನಡೆದರೆ ಭಾರತ ಸ್ವರ್ಗ ಆಗುತ್ತದೆ ಅಂದ ಮೇಲೆ ಸದಾ ಈ ಮಾತನ್ನು ನೆನಪಿನಲ್ಲಿ ಇಟ್ಟುಕೊಳ್ಳಿ. ಶಿವತಂದೆ ನನಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಯಾವಾಗ ನೀವು ಬ್ರಾಹ್ಮಣರಾಗುತ್ತೀರೋ ಆಗ ನೀವು ದೇವತಾ ಸಂಪ್ರದಾಯದಲ್ಲಿ ಬರುತ್ತೀರಾ. ವಿಕಾರಕ್ಕೆ ನೀವು ವಶಾಗಿ ಕೆಳಗಡೆ ಬಿದ್ದರೆ ನಿಮ್ಮ ಸತ್ಯಾನಾಶ ಆಗಿಬಿಡುತ್ತದೆ. ಈಗ ನೀವು ಸ್ವಯಂನ ಮೇಲೆ ಕೃಪೆಯನ್ನು ತೋರಿಸಿಕೊಳ್ಳಬೇಕು. ಒಂದು ವೇಳೆ ನೀವು ವಿಕಾರಕ್ಕೆ ವಶ ಆದರೆ ನಿಮ್ಮ ಮೇಲೆ ನೀವು ಕೃಪೆಯನ್ನು ತೋರಿಸಿಕೊಳ್ಳುವ ಬದಲು ಆ ಕೃಪೆಯನ್ನು ತೋರಿಸಿಕೊಳ್ಳುತ್ತೀರಾ. ಅಂದರೆ ಸ್ವಯಂಗೆ ಸ್ವಯಂ ಶಾಪವನ್ನು ಕೊಟ್ಟುಕೊಂಡು ಶ್ರಾಪಿತರಾಗಿ ಬಿಡುತ್ತೀರಾ. ನಾನು ವರದಾನವನ್ನು ನೀಡುವುದಕ್ಕೋಸ್ಕರ ಬಂದಿದ್ದೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಆದರೆ ಮಕ್ಕಳು ಶ್ರೀಮತದಂತೆ ನಡೆಯದೆ ಸ್ವಯಂಗೆ ಸ್ವಯಂ ಶಾಪವನ್ನು ಕೊಟ್ಟುಕೊಳ್ಳುತ್ತಾರೆ.
ತಮ್ಮ ಪದವಿಯನ್ನು ತಾವೇ ಭ್ರಷ್ಟ ಮಾಡಿಕೊಳ್ಳುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಬುದ್ಧಿಯ ಮೂಲಕ ಸರ್ವಸ್ವವನ್ನು ಮರೆಯಲು ಬದುಕಿರುವಾಗಲೇ ಸಾಯಬೇಕು. ಒಬ್ಬ ತಂದೆ ಹೇಳುವ ಮಾತನ್ನೇ ಕೇಳಬೇಕು. ಸ್ವಯಂನ ಉನ್ನತಿಗೋಸ್ಕರ ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಸಂಪೂರ್ಣ ಬಲಿಹಾರಿಯಾಗಬೇಕು. ಸೆಕೆಂಡ್ ಪಾಯಿಂಟ್, ಶ್ರೀಮತದಂತೆ ನಡೆದು ಸ್ವಯಂನ ಮೇಲೆ ಸ್ವಯಂ ಕೃಪೆಯನ್ನು ತೋರಿಸಿಕೊಳ್ಳಬೇಕು. ಸತ್ಯ ಬ್ರಾಹ್ಮಣರಾಗಿ ಈಶ್ವರನ ಯಜ್ಞವನ್ನು ಸಂಪಾಲನೆ ಮಾಡಬೇಕು. ಶಿಕ್ಷಣವನ್ನು ಚೆನ್ನಾಗಿ ಕಲಿತು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಬೇಕು. ಇಂದಿನ ವರದಾನ ಆಗಿದೆ. ಸೇವೆಯನ್ನು ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಬುದ್ಧಿಯಿಂದ ಅರ್ಪಣೆ ಮಾಡಿ ಸ್ವಯಂ ನಿಶ್ಚಿಂತರಾಗಿ ಇರುವಂತಹ ಸಫಲತಾ ಸ್ವರೂಪರಾಗಿ. ಎಷ್ಟೇ ಕಷ್ಟದ ಸೇವೆ ಇರಬಹುದು, ಆದರೆ ಸೇವೆಯನ್ನು ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಬುದ್ಧಿಯಿಂದ ಅರ್ಪಣೆ ಮಾಡಿಬಿಡಿ. ನಾನು ಸೇವೆಯನ್ನು ಮಾಡಿದೆ, ನನಗೆ ಸಫಲತೆ ಸಿಗಲಿಲ್ಲ ಅನ್ನುವ ನನ್ನತನದಲ್ಲಿ ಬರಬೇಡಿ. ಪರಮಾತ್ಮ ತಂದೆಯ ಸೇವೆ ಆಗಿದೆ. ಪರಮಾತ್ಮ ತಂದೆ ಅವಶ್ಯವಾಗಿ ಸೇವೆಯನ್ನು ಮಾಡುತ್ತಾರೆ, ಪರಮಾತ್ಮ ತಂದೆ ಸೇವೆಯನ್ನು ಮಾಡಿಸುತ್ತಾರೆ ಎಂದು ತಿಳಿದುಕೊಂಡು ತಂದೆಯನ್ನು ಮುಂದೆ ಇಡಿ. ಆಗ ಸದಾ ನಿಶ್ಚಿಂತರಾಗಿ ಇರುತ್ತೀರಾ ಮತ್ತು ಸೇವೆಯಲ್ಲಿ ಸಫಲತೆ ಪ್ರಾಪ್ತಿಯಾಗುತ್ತದೆ ಎಂದೂ ಕೂಡ ದುರ್ಬಲ ಸಂಕಲ್ಪದ ಬೀಜವನ್ನು ಬಿತ್ತಬೇಡಿ. ನಾನು ಸೇವೆಯನ್ನು ಮಾಡುತ್ತಿದ್ದೇನೆ ಎಂದು ಎಂದೂ ವಿಚಾರವನ್ನು ಮಾಡಬೇಡಿ. ಆದರೆ ನಾನು ಸೇವೆಯನ್ನು ಮಾಡಿದರೂ ಕೂಡ ತಂದೆಯ ಸಹಯೋಗ ನನಗೆ ಸಿಗುತ್ತಿಲ್ಲ ಅನ್ನುವ ಸಂಕಲ್ಪವನ್ನು ಮಾಡಬೇಡಿ. ನಾನು ಸೇವೆಯನ್ನು ಮಾಡುತ್ತಿದ್ದೇನೆ, ಆದರೆ ತಂದೆ ನನಗೆ ಸಹಯೋಗವನ್ನು ಕೊಡುತ್ತಿಲ್ಲ ಎಂದು ವಿಚಾರವನ್ನು ಮಾಡಬೇಡಿ. ನಾನು ಈ ಸೇವೆಗೆ ಯೋಗ್ಯ ಇಲ್ಲ, ಆದ್ದರಿಂದ ಪರಮಾತ್ಮ ತಂದೆಯ ಸಹಯೋಗ ನನಗೆ ಸಿಗುತ್ತಿಲ್ಲ ಅನ್ನುವ ಸಂಕಲ್ಪವನ್ನು ಮಾಡಬೇಡಿ. ಇದೆಲ್ಲ ವ್ಯರ್ಥ ಸಂಕಲ್ಪ ಆಗಿದೆ. ಈ ವ್ಯರ್ಥ ಸಂಕಲ್ಪ ಸಫಲತೆಯನ್ನು ದೂರ ಮಾಡಿಬಿಡುತ್ತದೆ. ಆದ್ದರಿಂದ ಪರಮಾತ್ಮ ತಂದೆಯ ಸೇವೆಯಾಗಿದೆ. ತಂದೆ ಸೇವೆಯನ್ನು ಮಾಡಿಸುತ್ತಾರೆ, ಸೇವೆಯಲ್ಲಿ ಅವಶ್ಯವಾಗಿ ಸಫಲತೆ ಸಿಗುತ್ತದೆ ಎಂದು ತಿಳಿದುಕೊಂಡು ನಿಶ್ಚಿಂತರಾಗಿ ಇರಬೇಕು. ಇಂದಿನ ಶ್ಲೋಗನ್ ಆಗಿದೆ, ಬ್ರಾಹ್ಮಣ ಕುಲದ ದೀಪಕರು ಯಾರಾಗಲು ಸಾಧ್ಯ ಅಂದರೆ ಯಾರು ಸ್ಮೃತಿಯ ಜ್ಯೋತಿಯನ್ನು ಸದಾ ಬೆಳಗಿಸಿಕೊಂಡಿರುತ್ತಾರೋ, ಯಾರ ಸ್ಮೃತಿಯ ಜ್ಯೋತಿ ಸದಾ ಬೆಳಗುತ್ತಿರುತ್ತದೆಯೋ ಅವರೇ ಬ್ರಾಹ್ಮಣ ಕುಲದ ದೀಪಕ ಆಗಿದ್ದಾರೆ. ನಾವೆಲ್ಲರೂ ಈ ಈಶ್ವರಿಯ ಕುಲದ ದೀಪಗಳಾಗಿದ್ದೇವೆ. ನಾವು ಬ್ರಹ್ಮನ ಮಕ್ಕಳಾಗಿದ್ದೇವೆ, ಬ್ರಾಹ್ಮಣ ಕುಲದ ದೀಪ ಆಗಿದ್ದೇವೆ. ನಾವು ಸದಾ ಸ್ಮೃತಿಯ ಜ್ಯೋತಿಯನ್ನು ಬೆಳಗಿಸಿಕೊಂಡಿರಬೇಕು. ಆಗ ನಾವು ಬ್ರಾಹ್ಮಣ ಕುಲದ ಕುಲದೀಪಕರಾಗಲು ಸಾಧ್ಯ. ಒಳ್ಳೆಯದು. Omshanti.